ಇನಿತು ರೂಪಾತ್ಮನಿಗೆ ದೋಷಗಳೆನಿತು ಬಪ್ಪವು ಪೇಳಿರೈ ಬ್ರಾಹ್ಮಣ ಕುಲೋತ್ತಮರಾದವರು ನಿಷ್ಕಪಟ ಬುದ್ಧಿಯಲಿ. ಗುಣನಿಯಾಮಕ ತತ್ತದಾಭಯ ನೆನೆಸಿ ಕಾರ್ಯವ ಮಾಳ್ಪ ದೇವನ ನೆನೆದ ಮಾತ್ರದಿ ದೋಷ ರಾಶಿಗಳೆಲ್ಲ ಕೆಡುತಿಹವು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಇಪ್ಪತ್ತೊಂದು. ಇನಿತು ರೂಪಾತ್ಮಕನಿಗೆ ದೋಷಗಳೆನಿತು ಬಪ್ಪವು ಹೇಳಿ ಬ್ರಾಹ್ಮಣ ಕುಲೋತ್ತಮರಾದವರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಹೀಗೆ ಅನಂತ ರೂಪಾತ್ಮಕನಾದ ಶ್ರೀ ಪರಮಾತ್ಮನಿಗೆ ದೋಷವೆಲ್ಲಿಂದ ಬರಬೇಕು? ನಿರ್ದೋಷನಾದ ಆ ನಿರಂಜನನು ಸರ್ವತ್ರ ವ್ಯಾಪಕನಾಗಿದ್ದು ಆಯಾಯ ವಸ್ತುಗಳ ಹೆಸರಿನಿಂದಲೇ ಕರೆಯಿಸಿಕೊಳ್ಳುತ್ತಾ ಸರ್ವ ಕಾರ್ಯಗಳನ್ನು ತಾನೇ ಮಾಡುತ್ತಿರುವ ಆ ಅಪಾರ ಗುಣ ಗಣ ಸ್ತೋಮನ ಸ್ಮರಣೆ ಮಾತ್ರದೇ ಸಕಲ ದುರಿತಗಳ ಪರಿಹಾರ ಎಂದು ತಿಳಿಸುತ್ತಾರೆ. ಮೂಲ ಪ್ರಕೃತಿಯು ತ್ರಿಗುಣಾತ್ಮಕವಾದದ್ದು. ಆ ಗುಣತ್ರಯಗಳಲ್ಲಿ ಶ್ರೀಹರಿಯು ಇದ್ದು ಅವುಗಳಿಂದ ನಿರ್ಲಿಪ್ತನಾಗಿ ಆಯಾಯ ಗುಣಗಳ ನಾಮದಿಂದಲೇ ಕರೆಯಿಸಿಕೊಳ್ಳುತ್ತಾ ಆ ಗುಣಜನ್ಯವಾದ ಕರ್ಮಗಳನ್ನು ಜೀವರ ದ್ವಾರ ಮಾಡಿ ಮಾಡಿಸುತ್ತಿರುವನು. ಸತ್ವಗುಣಾಂತರ್ಯಾಮಿಯಾಗಿದ್ದು ಸತ್ವನಾಮಕನಾಗಿ ಗುಣದ ಪ್ರಾಚುರ್ಯವನ್ನು ಅಭಿವ್ಯಕ್ತಿಗೊಳಿಸುವನು. ತತ್ಫಲವಾಗಿ ಪುಣ್ಯ ಕಾರ್ಯ ನಡೆಯುವುದು. ಸತ್ವಗುಣದ ಲೇಪವಾಗಲಿ, ತ್ವಜ್ಜನ್ಯವಾದ ಪುಣ್ಯ ಫಲ ಭೋಗವಾಗಲಿ ಗುಣ ನಿಯಾಮಕನಾದ ಆ ಶ್ರೀಹರಿಗೆ ಇಲ್ಲ. ಅಂತೆಯೇ ರಜೋಗುಣದ ಕಾರ್ಯಾಭಿವ್ಯಕ್ತಿ, ತಮ್ಮ ಮಿಶ್ರ ಕರ್ಮ ಫಲ ಭೋಗ, ತಮೋಗುಣಜನ್ಯವಾದ ಪಾಪಕರ್ಮಗಳ ಭೋಗ, ಗುಣಾಭಿವ್ಯಕ್ತಿ, ಕರ್ಮಾಚರಣೆ, ಜೀವರಿಂದ ತತ್ತತ್ಫಲಭೋಗ ಇವುಗಳಿಗೆಲ್ಲ ತಾನು ನಿಯಾಮಕನಾಗಿದ್ದಾನೆ. ಅಂತಹ ಜಗದ್ವಿಲಕ್ಷಣನಿಗೆ, ತ್ರಿಗುಣಾತೀತನಿಗೆ ದೋಷಾದಿಗಳ ಸಂಪರ್ಕವೆಲ್ಲಿಂದ ಬರಬೇಕು? ನಿರ್ದೋಷನಾದ ಆ ನಿರಂಜನನ ಈ ವಿಚಿತ್ರ ಕ್ರಿಯಾ ರೂಪ ಗುಣಾದಿಗಳನ್ನು ಬ್ರಹ್ಮಜ್ಞಾನಿಗಳೆನಿಸಿದ ವಿಪ್ರೋತ್ತಮರು ಕಪಟರಹಿತ ಬುದ್ಧಿಯಿಂದ ಆಲೋಚಿಸಲಿ. ಕಪಟ ಬುದ್ಧಿಯುಳ್ಳ ಕುಮಾನವರು ಈಶ್ವರನಲ್ಲಿಯೂ ಕಾಪಟ್ಯವನ್ನೇ ಕಾಣುತ್ತಾರೆ.
ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನೂ ಆತ ಏವ ಸಮಸ್ತ ದೋಷ ವಿದೂರನೂ ಆದ ಆ ಅಪ್ರಮೇಯನು ಜೀವರ ಸರ್ವ ದುರಿತ ಪರಿಹಾರಕನು, ಸರ್ವೇಶ್ವರನು, ಸರ್ವನಿಯಾಮಕನು, ಪ್ರೇರಕನು, ಅವನೇ ಸರ್ವೋತ್ತಮ ವಸ್ತುವು ಎಂಬ ಉತ್ತಮ ಜ್ಞಾನಾನುಸಂಧಾನದಿಂದ ಅವನನ್ನು ಭಕ್ತಿಪೂರ್ವಕ ನೆನೆಸಿದರೆ ಸಾಕು, ಆ ಭಜಕರ ಸಕಲ ದೋಷ ರಾಶಿಗಳೆಲ್ಲ ಪರಿಹಾರವಾಗುವವು. ಗುಣಾಂತರ್ಗತ ಗುಣನಿಯಾಮಕನು, ಗುಣ ಶಬ್ದವಾಚ್ಯನು, ಗುಣನಾಮಕನೂ ಆದ ಆ ಮಂಗಳ ಗುಣಗಣಧಾಮನ ಸ್ಮರಣೆಯೇ ತಾರಕವು, ಭವಸಾಗರವನ್ನು ಉತ್ತರಿಸುವ ಏಕೈಕ ನಾವೆಯು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.